ಇವತ್ತು ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನು ನಮ್ಮ ಶಾಸಕರ, ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಸೂಚನೆಯ ಮೇರೆಗೆ ನಮ್ಮ ಈಗಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು ಅವರ ಸ್ವಂತ ಇಚ್ಛ ಹಿತ ಇಚ್ಛಾಶಕ್ತಿಯಿಂದ ಈ ಒಂದು ಈ ಕಾರ್ಯಕ್ರಮ ಮಾಡಬೇಕು ಅಂತ ಇವತ್ತು ನಿಗದಿ ಮಾಡಿ ಸುಮಾರು ದಿನಗಳಿಂದ ಈ ಕಾರ್ಯಕ್ರಮದ ರೂಪುರೇಷೆಗಳು ಮಾಡಿಕೊಂಡು ಇವತ್ತು ತಮ್ಮೆಲ್ಲ ನಾನು ಸುಮಾರು ಮೂವತ್ತು ಗ್ರಾಮ ಪಂಚಾಯತಿಗಳಿಂದ ಮೂವತ್ತೊಂದು ವಾರ್ಡ್ನಿಂದ ಅನೇಕ ನಮ್ಮ ಗ್ರಾಮ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಕುಗ್ರಾಮಗಳಿಂದ ಸಮೇತ ಒಬ್ಬ ಮಹಿಳಾ ಮುಖಂಡರು, ಒಬ್ಬರು ಇಬ್ಬರು ಮೂರು ಜನ ಮಹಿಳಾ ಮುಖಂಡರನ್ನು ಕರೆಸಿ ಇವತ್ತು ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಆಯೋಜನೆ ಆಯೋಜನೆ ಮಾಡ್ಕೊಂಡಿದ್ದಾರೆ. ಈ ಆಯೋಜನೆ ಈ ಕಾರ್ಯಕ್ರಮ ಬಂದಿರತಕ್ಕಂಥ ನಿಮ್ಮ ನಮ್ಮ ಮಹಿಳಾ ಮುಖಂಡರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ನಗರಸಭಾ ಸದಸ್ಯರು, ಅನೇಕ ಗ್ರಾಮಗಳಿಂದ ಬಂದಿರತಕ್ಕಂಥ, ಅನೇಕ ನಗರ ನಗರದಿಂದ ಬಂದಿರತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೂ ಮುಖಂಡರಿಗೂ ಎಲ್ರಿಗೂ ಸ್ವಾಗತ ಮತ್ತು ನಮಸ್ಕಾರಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠಣ್ಣ ಅವರು, ಮುಲ್ಬಾಗಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನುಲ್ಲಾ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕೆ ಪಿ ಸಿ ಸಿ ಸದಸ್ಯರಾದಂಥ ರಾಮಲಿಂಗಾರಣ್ಣವರು, ಆಲಂಗೂರು ಶಿವಣ್ಣ ಅವರು, ದರ್ಗಾ ಸಮಿತಿ ಸದಸ್ಯರಾದಂಥ ನೀಲಾವತಿ ಅವರು, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದಂಥ ಗಂಗಿರೆಡ್ಡಿ ಅವರು, ನಗರಸಭೆ ಸದಸ್ಯರಾದಂಥ ರಿಯಾಜ್ ಅವರು, ದರ್ಗಾ ಸಮಿತಿ ಮಾಜಿ ಸದಸ್ಯ ಪದ್ದಪ್ಪಯ್ಯನವರು, ಹಾಲಿ ಸದಸ್ಯರಾದಂಥ ಗುಜನಹಳ್ಳಿ ಮಂಜುನಾಥ್ ಅವರು, ಡಾಕ್ಟರ್ ಸೆಲ್ನ ಉಪಾಧ್ಯಕ್ಷರಾದ ರಮೇಶ್ ಅವರು, ಹನುಮನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶಶಿಕಲಾ ಅವರು. ಮತ್ತೆ ವೇದಿಕೆ ಮೇಲೆ ಹೇಳ್ಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ವೇದಿಕೆ ಯಾ ಎಷ್ಟು ವೇದಿಕೆ ಹಾಕಿದ್ರು ಸಾಕಾಗೋದಿಲ್ಲ. ಎಂತ ಎಂತ ಕಾರ್ಯಕ್ರಮ ಮಾಡಿದ್ರು ವೇದಿಕೆ ತುಂಬ ಹೋಗುತ್ತೆ. ಆ ವೇದಿಕೆ ಜೊತೆಗೆ ಮುಂಭಾಗದ ಸಮೇತ ಅಷ್ಟೇ ರೀತಿ ನಾವು ಅಂದ್ಕೊಂಡಷ್ಟು ದುಪ್ಪಟ್ಟಾಗತ್ತೆ. ಈ ಒಂದು ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ, ಈ ಒಂದು ಕಾಂಗ್ರೆಸ್ ಪಕ್ಷದ ಸಂಸ್ಕಾರ ಅನ್ನೋದು ಅನ್ಬೋದು. ಈ ಒಂದು ಇದು ಇದು ಈ ರೀತಿ ಜನ ಸೇರೋದು ನಮ್ಮೆಲ್ಲರ ಅದೃಷ್ಟ ಅಂತಾನು ಭಾವಿಸ್ತೀನಿ. ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಮಾರ್ಚ್ ಎಂಟನೇ ತಾರೀಕು, ಮುಂದಿನ ತಿಂಗಳು ಮಾರ್ಚ್ ಎಂಟನೇ ತಾರೀಕು ನಮ್ಮ ಕೊತ್ತೂರು ಮಂಜುನಾಥ್ ಅವರ ಕೊಪ್ಪರಮಡುಗುದಲ್ಲಿ ಎಂ ಜಿ ಸಿಕ್ಸ್ ಮಾರ್ಕೆಟ್, ಒಂದು ದೊಡ್ಡ ಒಂದು market M G six tomato ಮಂಡಿ ಮಂಡಿ ಮಾರ್ಕೆಟ್ ಅಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಅಕ್ಕ ತಂಗಿಯರನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರನ್ನ ಕರೆಸಿ ಅವರಿಗೆ ಒಂದು ಮಡಿಲು ಮಡಿಲು ತುಂಬೋ ಕಾರ್ಯಕ್ರಮನ ಮಾಡಬೇಕು.
ಪ್ರತಿಯೊಬ್ಬ ಕಾಂಗ್ರೆಸ್ ಪಕ್ಷ, ಅವ್ರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಅವರನ್ನು ಪರಿವರ್ತನೆ ಮಾಡಬೇಕು, ಅವರ ಒಂದು ಸಹಕಾರವನ್ನು ನಾವು ಕೋರಬೇಕು ಅಂತ ನಮ್ಮ ಆದಿನಾರಾಯಣ ಅವರು ಸುಮಾರು ಒಂದು ವರ್ಷದಿಂದ ಈ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಕಳೆದ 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 ಬಾರಿ ಇ- ಇಲ್ಲೇ ಮಾಡಿದ್ವಿ, ಸ್ವಲ್ಪ ಚಿಕ್ಕದಾಗಿ ಮಾಡಿದ್ವಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸುಮಾರು ಸಾವಿರದ ಸಾವಿರದ ಐನೂರು ಜನ ಸೇರಿಸಿ ಮಾಡಿದ್ವಿ. ಇವತ್ತು ಅದೇ ಕಾರ್ಯಕ್ರಮನ, ಅದೇ ಸಾವಿರದ ಸಾವಿರದ ಐನೂರು ಜನ ಕಾರ್ಯಕ್ರಮನ ಇವತ್ತು ಒಂದು ಮುಖಂಡರನ್ನ ಪೂರ್ವಭಾವಿ ಸಭೆಗೆ ಕರೆದಿದ್ದೀವಿ ಇವತ್ತು. ಇದು ಒಂದು ಅವರ ಒಂದು ಆಲೋಚನೆ. ನಮ್ಮ ಆದಿನಾರಾಯಣ ಅವರಿಗೂ ಪ್ರತಿಯೊಬ್ಬ ಅಕ್ಕ ತಂಗಿಯರನ್ನ, ಪ್ರತಿಯೊಬ್ಬ ಕಾಂಗ್ರೆಸ್ ಮುಖಂಡರು, ಮಹಿಳಾ ಕಾಂಗ್ರೆಸ್ ಮುಖಂಡರನ್ನ ಅವರು ಭೇಟಿ ಆಗ್ಬೇಕು, ಅವರ ಅವರ ತಾವು ಸಹಾಯ ಅವರು ಕೇಳಬೇಕು ಅಂತ ನಮ್ಮ ಆದಿನಾರಾಯಣ ಅವರ ಒಂದು ಇಚ್ಛೆ ಇದೆ. ಅವರ ಒಂದು ಕನಸು ನನಸಾಗಬೇಕು. ನಾನು ಮುಳಬಾಗಿಲು ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ಗ್ರಾಮದಲ್ಲಿ ಪ್ರತಿಯೊಬ್ಬ ಅಕ್ಕ ತಂಗಿಯರ ಮನಸ್ಸಲ್ಲಿ ನಾನು ಹೋಗ್ಬೇಕು ಅನ್ನೋ ಒಂದು ಕ- ಇಚ್ಛಾಶಕ್ತಿ ಇಟ್ಕೊಂಡು ತಮ್ಮ ಮುಂದೆ ಇವತ್ತು ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಸುಮಾರು ಎಂಟು ದಿನಗಳಿಂದ ಸತತವಾಗಿ ಲಾ- ರಾತ್ರಿ ಆಗಲು ಅವರ ಶ್ರಮ ನಾವು ನೋಡ್ತಾನೆ ಇದ್ದೀವಿ. ರಾತ್ರಿ ಹನ್ನೆರಡು ಗಂಟೆ ಆಯಿತು. ಗುಡಪಲ್ಲಿ ಗ್ರಾಮದಲ್ಲಿ ಕಾಶಿ ವಿಶ್ವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಇತ್ತು. ಅಲ್ಲಿ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಸಮೇತ ಇತ್ತು. ಅದು ಅದಕ್ಕೂ ಸಮೇತ ಹೋಗ್ತೀರಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ತೊಡಸ್ಕೊಂಡು ಇಲ್ಲೇ ಮುಳಬಾಗಿಲಲ್ಲೇ ಸುಮಾರು ಎಂಟು ತಿಂಗಳ ಇಲ್ಲೇ ನಿಲ್ಲಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಜವಾಬ್ದಾರಿ ಏನು? ತಾವು ಇವತ್ತು ಬಂದಿರೋರು ಯಾರು ವೋಟರ್ ಅಲ್ಲ, ಪ್ರತಿಯೊಬ್ಬರು ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರು ಅಂತ ಭಾವಿಸಿ ತಾವು ಮುಂದಿನ ದಿನಗಳಲ್ಲಿ ಏನೇನ್ ಮಾಡಬೇಕು, ತಾವು ತಮ್ಮ ಪಕ್ಷಕ್ಕೆ ನಿಮ್ಮ ಸೇವೆ ನಮಗೆ ನಮಗೆ ನಿಮ್ಮ ಪಕ್ಷಕ್ಕೆ ನಮ್ಮ ಆದಿನಾಡು ನಿಮ್ಮ ಸೇವೆ ಯಾವ ರೀತಿ ಮ- ಸಲ್ಲಿಸಬೇಕು ಅಂತ ಹೇಳಿ ಅವರು ಸಂಪೂರ್ಣವಾಗಿ ಅವರ ಒಂದು ಇದರಲ್ಲಿ ಹೇಳ್ತಾರೆ. ಅದೇ ರೀತಿ ತಾವೂ ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ತ- ನೀವು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಉಪಯೋಗವಾಗುವಂತ ಕೆಲಸಗಳನ್ನು ಮಾಡಬೇಕು ಅಂತ ತಮ್ಮಲ್ಲಿ ಬ- ಮನವಿ ಮಾಡ್ಕೊಂತ ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು ಭಾಗವಹಿಸಿದ್ದಾರೆ. ಎಲ್ಲರೂ ಎಲ್ಲರೂ ಅವರವರ ಸಲಹೆ ಸೂಚನೆಗಳು ಕೊಡ್ತಾ ಕೊಡ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿದೆ ತಮಗೆಲ್ಲರೂ ಮತ್ತೊಂದು ಸಲ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಾನು ಮಾತು ಮಾತಾಡಲು ಅವಕಾಶ ಕೊಡ್ತಾ ತಮ್ಗೆಲ್ಲರಿಗೂ ಒಂದಿವ್ಸ ನಾನು ಮಾತನ್ನು ಮುಗಿಸ್ತೀನಿ.